ನನಗೆ ಜ್ಞಾಪಕ ಇರೋ ಹಾಗೆ ಮೂರನೇ ವರ್ಷದಿಂದ ನಮ್ಮ ತಂದೆ ಇಲ್ಲೊಂದು ಹಳೆಯ ದಾರಿಯಲ್ಲಿ ನನ್ನನ್ನು ಹೊತ್ಕೊಂಡು ಬರೋರು. ಎಲ್ಲ ಶ್ರಾವಣ ಶನಿವಾರ, ಐದು ಶನಿವಾರ ಬರೋದು, ನಾಲ್ಕು ಬರೋದು, ಮೂರು ಬರೋದು. ನಮ್ಮ ನಂಬಿಕೆ ಇದೆ. ಈ ಕಾರ್ಯಕ್ರಮ ಮಾಡುವಂಥ ವ್ಯವಸ್ಥೆಗೆ ನಾನಾಗಲಿ ರೇವಣ್ಣಾಗಲಿ ನಮ್ಮ ಮನೆಯವ್ರು ಮಾಡಿದರೆ ಇದಕ್ಕೆ ಒಂದು ಜನ ಬೇರೆ ಅಪಾರ್ಥ ಕಲ್ ಮಾಡ್ಬೋದು ಅಂತ ಹೇಳಿ ನನಗೆ ತುಂಬ ಆತ್ಮೀಯ ಮಿತ್ರ ಅನಂತ ಅವ್ರಿಗೆ ಹೇಳಿದೆ, ಅಪ್ಪ ಇದನ್ನೆಲ್ಲ ನಿಂತು ನೋಡು ಅಂತ ಹೇಳಿ. ಅವರೇ ಪ್ರತಿಯೊಂದು ನಿನ್ನೆಯಿಂದ ಸ್ವತಃ ಬಂದಂಥವ್ರಿಗೆಲ್ರಿಗೂ ಸಂತ ಎಲ್ಲವೂ ಸಮರ್ಪಕವಾಗಿ ನಡೆಸ್ತೇವೆ. ಇದರಲ್ಲಿ ಯಾವ ರಾಜಕೀಯ ಬೆರೆಸಬಾರ್ದು ಅಂತಲೇ ಇನ್ನು ದೇವೇಗೌಡರು ಈ ಕಾರ್ಯಕ್ರಮ ಮಾಡಿ ರಾಜಕೀಯದಲ್ಲೇನು ನೋವು, ನನ್ನ ಆರೋಗ್ಯದ ಪ್ರಶ್ನೆ. ನಾನು ಎರಡು ವರ್ಷ ಭಗವಂತನ ಅನುಗ್ರಹದಿಂದ ಬದುಕಿದ್ದೇನೆ. ನನ್ನ ಅಳಿಯ ಮಂಜುನಾಥ್ ಅವರು ಮಣಿಪಾಲ್ ಆಸ್ಪತ್ರೆ ಡಾಕ್ಟ್ರ್ ಅವರು,
ಜೋಗಿ
ಅವರ ಹೆಸರು ಅವರೇ ಮಣಿಪಾಲ್ ಆಸ್ಪತ್ರೆ
ಜಯದೇವ.
ಮುಖ್ಯಸ್ಥರು ಅಂಜನಿ ಎಲ್ಲರೂ
ಆಂಜನೇಗೌಡ ಕರೀತಾರು.
ಮಂಜುನಾಥ್
ಸುದರ್ಶನ್ ಬಲ್ಲಾಳ್. ಸುದರ್ಶನ್ ಬ ಸುದರ್ಶನ್ ಬಲ್ಲಾಳ್.
ಸುದರ್ಶನ್ ಬಲ್ಲಾಳ್ ಅವರು, ಅವರ ಟೀಮು ಕಳೆದ ಎರಡು, ಯಾರಿಗೂ ಗೊತ್ತಿಲ್ಲ ಇದು, ಎರಡು ವರ್ಷದಿಂದ ಒಂದೇ ರೀತಿ ಪ್ರಯತ್ನ ಮಾಡಿದರು. ನಾನು ಹರಕೆ ಇಟ್ಕೊಂಡಿದ್ದೆ, ನನಗೆ ನಂಬಿಕೆ ರಂಗನಾಥ ನನಗೆ ರಾಜಕಾರಣಕ್ಕೆ ಪ್ರವೇಶ ಮಾಡಬೇಕಾದ್ರೆ ಅವನ ಆಶೀರ್ವಾದ ಆಯಿತು. ಅದೊಂದು ಇತಿಹಾಸ. ಆದ್ದರಿಂದ ನನ್ನ ಆರೋಗ್ಯ ಗುಣಮುಖವಾದರೆ ನಾನು ಬಂದು ನಿನ್ನ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಮಾಡ್ತೀನಿ.
ನಿರಂತರವಾಗಿ ನಡೀತಾ ಇದೆ. ಸಾವಿರದ ಒಂದು ಕಳಶ ವಿಧಿವತ್ತಾಗಿ ಅದಕ್ಕೆಲ್ಲ ಪೂಜೆ ಕೈಂಕರ್ಯ ನಡೀತಾ ಇದೆ. ಅದನ್ನು ನಾಳೆ ಸ್ವಾಮಿಯ ತಲೆ ಮೇಲೆ, ಹಿಂದೆ ಬಹಳ ವರ್ಷ ನಾನು ಎಂಟು ವರ್ಷದ ಹುಡುಗನಲ್ಲಿ ನಡೆದಿತ್ತು ಆ ಕಾರ್ಯಕ್ರಮ ಮಾಡು. ನಾಳೆ ಮಾಡ್ತಕ್ಕಂಥ ಅಂತಿಮ ಆಗುತ್ತೆ. ನಾಳೆ ಸಾಯಂಕಾಲ ಒಂದು ಸುಮ ಬಹಳ ಜನ ಭಕ್ತಾದಿಗಳು ಬರ್ತಾರೆ. ನಾವು ಯಾರಿಗೇನು ಹೊರಗಡೆ ಹೇಳಿಲ್ಲ, ವಿಷಯ ಗೊತ್ತು ಗೊತ್ತಾಗಿ ಅವರೇ ಬರ್ತಾರೆ. ನಾಳೆ ಅಂತಿಮವಾಗುತ್ತೆ. ಮೇಲುಗಡೆ ಅವರು ಕಳಶಕ್ಕೆ ಮೇಲೆ ಹತ್ತಿ ನಾನು ಕಳಶಕ್ಕೆ ಪೂಜೆ ಮಾಡಲಿಕ್ಕೆ ಆಗಲ್ಲ, ಆದರೂ ಅವ್ರ ಮನಸ್ಸಲ್ಲೇ ಎಲ್ಲ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ. ನಾನು ಅವ್ರಿಗೆ ತುಂಬ ಆಭಾರಿಯಾಗಿದೆ. ಆದ್ದರಿಂದ ನಾವು ನಮ್ಮ ಫ್ಯಾಮಿಲಿಯಲ್ಲಿ ಮಾಡಿದ್ರೆ ಏನೋ ರಾಜಕೀಯ, ನಾನೆಲ್ಲ ಇವತ್ತು ಇಲ್ಲಿ ಕೂತು ಹೇಳ್ತಾ ಇದ್ದೇನೆ. ನನಗೆ.